ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಮಾತೆ ಮುತ್ತು, ಮಾತೆ ಮಿತ್ತು, ಹೌದಲ್ವಾ? ಬನ್ನಿ ಒಂದು ಪುಟ್ಟ ಕತೆ ಹೇಳ್ತೀನಿ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಬಹಳನೇ ಬುದ್ಧಿವಂತ, ಬಹಳ ಧೈರ್ಯಶಾಲಿ ರಾಜ. ಆದರೆ ಅವನ ಮಾತು ಮಾತ್ರ ಕತ್ತಿಯಂತೆ. ತನ್ನ ಎಲ್ಲ ಪ್ರಜೆಗಳನ್ನ ಮಾತಿನಿಂದ ನಿಂದಿಸ್ತಿರ್ತಾನೆ. ಮಾತಿನ ಮೇಲೆ ಹಿಡಿತಾನೆ ಇರಲ್ಲ. ಹೀಗೊಂದು ದಿನ ತನ್ನ ಪ್ರಜೆಗಳಿಗೆಲ್ಲ ಒಂದು ಘೋಷಣೆಯನ್ನ ಮಾಡ್ತಾನೆ. ಎಲ್ಲರೂ ತಮ್ಮ ಜೀವನದಲ್ಲಿ ಇಷ್ಟಪಡದಂತ ಒಂದು ವಸ್ತುವನ್ನ ತಗೊಂಡ್ ಬನ್ನಿ ಅಂತ. ಮರುದಿನ ಪ್ರತಿ ಪ್ರಜೆಗಳು ಅವರಿಗೆ ಇಷ್ಟವಾಗದ ಒಂದು ವಸ್ತುಗಳನ್ನ ತರ್ತಿರ್ತಾರೆ. ಒಬ್ಬರು ಇಲಿಯನ್ನ ತಂದಿರ್ತಾರೆ, ಹೀಗೆ ಕಸ, ಹಾಗೆ ಹೀಗೆ ಏನೋ ಕೆಟ್ಟ ವಸ್ತುಗಳನ್ನ ತಂದಿರ್ತಾರೆ. ಇದರ ನಡುವೆ ಒಬ್ಬ ಪ್ರಜೆ ಸತ್ತ ಒಬ್ಬ ಮನುಷ್ಯನ ನಾಲಿಗೆಯನ್ನ ಕತ್ತರಿಸಿ ತಂದಿರ್ತಾನೆ. ಇದನ್ನ ನೋಡಿ ಗಾಬರಿಗೊಂಡ ರಾಜ ಕೇಳ್ತಾನೆ, ಯಾಕೆ ಈ ನಾಲಿಗೆಯನ್ನ ತಂದಿದ್ಯಾ ಅಂತ. ಆಗ ಆ ಪ್ರಜೆ ಹೇಳ್ತಾನೆ, ಈ ನಾಲಿಗೆ ಅಂತ ಕೆಟ್ಟ ವಸ್ತು ಇನ್ನೊಂದನ್ನ ನೋಡಿಲ್ಲ. ಬದುಕಿದ್ದಾಗ ಈ ಮನುಷ್ಯ ತನ್ನ ಮಾತಿನಿಂದ ಪ್ರತಿಯೊಬ್ಬರನ್ನು ನೋಯಿಸ್ತಿದ್ದ, ಪ್ರತಿಯೊಬ್ಬರನ್ನ ಹೀಯಾಳಿಸ್ತಿದ್ದ. ಹಾಗಾಗಿ ನಾನು ಜೀವನದಲ್ಲಿ ಕಂಡಂತ ಬಹಳ ಕೆಟ್ಟ ವಸ್ತು ಅಂದ್ರೆ ಈ ನಾಲಿಗೆ ಅಂತ ಹೇಳ್ತಾನೆ. ರಾಜನಿಗೆ ಎಲ್ಲೋ ಒಂದು ವಿಚಾರ ಕಾಡುತ್ತೆ, ಬಹಳನೇ ಮೌನವಾಗ್ತಾನೆ. ಕೆಲವು ದಿನಗಳ ನಂತರ ರಾಜ ಮತ್ತೆ ಘೋಷಣೆ ಮಾಡ್ತಾನೆ, ಪ್ರತಿಯೊಬ್ಬರು ತಮಗೆ ಇಷ್ಟವಾದ ವಸ್ತುಗಳನ್ನ ಅರಮನೆಗೆ ತರಬೇಕು ಅಂತ. ಆಗ ಪ್ರತಿ ಪ್ರಜೆಗಳು ತಮಗಿಷ್ಟವಾದಂತಹ ಸಿಹಿ ಖಾದ್ಯಗಳು, ಮುದ್ದಾದ ಪಕ್ಷಿಗಳು, ಪ್ರಾಣಿಗಳು, ಹೀಗೆ ಒಬ್ಬೊಬ್ಬರು ಒಂದೊಂದನ್ನ ತರ್ತಾರೆ. ಆದರೆ ಮತ್ತದೇ ವ್ಯಕ್ತಿ ಮತ್ತದೇ ನಾಲಿಗೆಯನ್ನ ತಂದಿರ್ತಾನೆ. ಈ ಸಾರಿ ಇದನ್ನ ಕಂಡಂತ ರಾಜ ಕೋಪಗೊಳ್ತಾನೆ. ಯಾಕೆ ಅವತ್ತು ಇದು ಕೆಟ್ಟ ನಾಲಿಗೆ ಅಂತ ಹೇಳಿದವನು ಇವತ್ತು ಇಷ್ಟವಾದ ವಸ್ತು ತಗೊಂಡ್ ಬಾ ಅಂದಾಗಲೂ ಇದೇ ವಸ್ತುವನ್ನ ತಂದಿದ್ಯಾ ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ರಾಜ, ಇದು ಎಷ್ಟ ಕೆಟ್ಟ ವಸ್ತುವೋ ಅಷ್ಟೇ ಒಳ್ಳೆಯದು ಕೂಡ. ಇದಕ್ಕೆ ಒಬ್ಬರ ಮನಸ್ಸನ್ನ ಕತ್ತಿಯಂತೆ ಹಿರಿಯುವ ಶಕ್ತಿ ಹೇಗಿದೆಯೋ ಹಾಗೆ ಒಬ್ಬ ಮನುಷ್ಯನ ಮನಸ್ಸನ್ನ, ಜೀವನವನ್ನ ಸರಿಪಡಿಸುವ ಗುಣವೂ ಕೂಡ ಇದೆ. ಒಬ್ಬ ಸಾಯುತ್ತಿರುವ ಮನುಷ್ಯನ್ಗೂ ಕೂಡ ಪ್ರೇರೇಪಿಸಿ ಬದುಕುವಂತೆ ಮಾಡುವ ಎಲ್ಲ ಗುಣಗಳು ಇದಕ್ಕಿದೆ ಅಂತ ಹೇಳ್ತಾನೆ. ಇದನ್ನ ಕೇಳಿದಂತ ರಾಜನಿಗೆ ಅರಿವಾಗುತ್ತೆ, ತಾನು ರಾಜನಿರಬಹುದು, ಧೈರ್ಯಶಾಲಿ, ಬುದ್ಧಿವಂತ ಆಗಿರ್ಬೋದು, ಆದರೆ ಮಾತಿನಲ್ಲಿ ಅವನಿಗೆ ರಾಜತನ ಇಲ್ಲ ಅನ್ನೋದು ಅವನಿಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ಜೀವನದಲ್ಲಿ ಎಲ್ರಿಗೂ ಅಷ್ಟೇ, ಮಾತೇ ಮುತ್ತು, ಮಾತೇ ಮಿತ್ತು. ಒಬ್ಬರ ಮಾತು ಒಬ್ಬರನ್ನ ಪ್ರೇರೇಪಿಸಿದ್ರೆ ಮತ್ತೊಬ್ಬರ ಮಾತು ಮತ್ತೊಬ್ಬರ ಹೃದಯನ್ನ ಘಾಸಿ ಮಾಡಿ ಜೀವನದ ಮೇಲಿನ ನಂಬಿಕೆಯನ್ನೇ ಕಳ್ಕೊಳ್ಳುವಂತೆ ಮಾಡುತ್ತೆ. ಸ್ನೇಹಿತರೆ, ನಾಲಿಗೆಗೆ ಎಲುಬಿಲ್ಲ, ಆದರೆ ಎಷ್ಟೋ ಹೃದಯಗಳನ್ನ ಮುರಿಯುವಂತ ಶಕ್ತಿ ಅದರ ಮಾತಿಗಿದೆ. ಹಾಗೆ ಬಹಳಷ್ಟು ಸರಿ ಜನರ ಮನಸ್ಸನ್ನ ಪ್ರೇರೇಪಿಸಲು ನಿಮ್ಮ ಮಾತು ಉಪಯೋಗಕ್ಕೆ ಬರ್ಬೇಕೇ ಹೊರತು ಅವರ ಜೀವನದ ಉದ್ದೇಶವನ್ನೇ ಮರೆಯುವಂತಲ್ಲ.
ಇವತ್ತೇ ನೀವು ಯೋಚಿಸಿ, ನಿಮ್ಮ ಮಾತು ಇನ್ನೊಬ್ಬರಿಗೆ ನೋಯಿಸ್ತಿದ್ಯಾ ಅಥವಾ ನಗು ತರಿಸ್ತಿದ್ಯಾ ಅಂತ. ಕತೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.